ಸರ್, ಸರ್, ಈ ಕಡೆ ನೋಡಿ, ಒಂದು ನಿಮಿಷ ಸರ್. ಸರ್, ಈ ಕಡೆ ನೋಡಿ. ಸ್ಪ್ಲಿಟ್ ಸಿಗಲ್ಲ.
ಎಲ್ರಿಗೂ ನಮಸ್ಕಾರ. ನಾನು ಭೂಷಣ್ ಗುಲಾಬ್ರಾವ್ ಬೋರ್ಸೆ. ಇವತ್ತು CP Belagavi charge ತಗೊಂಡಿದ್ದೀನಿ. 16 ವರ್ಷದಿಂದ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಬಟ್ ಈ ಭಾಗದಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಸಿಗಲಿಲ್ಲ ಇದುವರೆಗೆ. ನನಗೆ ಯಾವ ಸೀನಿಯರ್ ಜೊತೆಗೆ ಬೆಳಗಾವಿ ಬಗ್ಗೆ ಮಾತಾಡಿದರೆ ಎಲ್ಲರೂ ಹೇಳಿದರು, Belgaum has a very pleasant weather, and there is one more thing that is more pleasant than weather, it is the people of Belgaum. So I think it's a good opportunity for me to serve in this place. ಬರೋ ದಿನಗಳಲ್ಲಿ ಜನರಲ್ ಲಾ ಆ್ಯಂಡ್ ಆರ್ಡರ್ ಚೆನ್ನಾಗಿ ಇರಬೇಕು, ಕ್ರೈಮ್ ಡಿಟೆಕ್ಷನ್ ಪತ್ತೆ ಹೆಚ್ಚಾಗಿ ಆಗಬೇಕು, road safety, women safety, child safety and ಇತ್ತೀಚಿನ ದಿನಗಳಲ್ಲಿ ಇದು ಸೈಬರ್ ಕ್ರೈಮ್ದು ಪ್ರಮಾಣ ಜಾಸ್ತಿ, ದಿನ ದಿನ ಜಾಸ್ತಿ ಆಗ್ತಾ ಇದೆ. ಸೊ ಅದಕ್ಕೆ ಕಡಿವಾಣ ಹಾಕೋಕ್ಕೆ ಪೂರ್ತಿ ಪ್ರಯತ್ನ ಮಾಡ್ತೀವಿ ನಮ್ಮ ಎಲ್ಲ ಟೀಮ್ ಜೊತೆಗೆ. ಆ್ಯಂಡ್ ನಿಮ್ಮ ಎಲ್ಲರದು ಸಹಕಾರ ತುಂಬ ಬೇಕಾಗಿದೆ. So maybe in future course of time, one on one I like to speak with each one of you, right? Thank you.
ತೆಗೆದುಕೊಂಡು ಹೋಗ್ತೀರಾ?
Yeah. We'll do as per law. Everything will be as per law. Charge ತಗೊಂಡಿದ್ದೀನಿ. I need to go into the details. ಒಂದ್ಸಲ ಗೊತ್ತಾಗಿದ್ಮೇಲೆ ಮುಂದಿನ ಕ್ರಮ ತಗೋ.
ಬೆಳಗಾವಿ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಫಸ್ಟ್ ಟೈಮ್?
ಅಧಿಕಾರವನ್ನು ಸ್ವೀಕಾರ ಮಾಡಿದೆ ಏನು?
ಎಸ್, ಸುಂದರವಾದ ಜಾಗ ಇದೆ ಇದು. ಬರೋದಿಲ್ಲ ಎಲ್ಲ ಜನದ್ದು ಸಹಕಾರ ಬೇಕು. ಅವರಿಂದ ಏನು ಸಲಹೆಗಳು ಇದೆ, ಅದು ಕೂಡ ನಾವು ತಗೊಳ್ತೀವಿ. It should be participative policing and people friendly policing, community policing ನಾವೇನು ಹೇಳ್ತೀವಿ. And let us make Belagavi as a even already it is beautiful city, let us make it even more safer, more beautiful. ಅಷ್ಟೇ.
Thank you, sir.
Yeah, thank you.